ಜಾನಪದ ಕಲೆಗಳು ನಶಿಸುತ್ತಿದ್ದು ಕಲೆಗಳನ್ನು ಉಳಿಸಿ ಬೆಳೆಸಬೇಕಾಗಿದೆ. ಜಾಗೃತಿ ಮೂಡಿಸುವ ಕಿರು ನಾಟಕಗಳನ್ನು ಆಯೋಜಿಸುವ ಮೂಲಕ ಮಕ್ಕಳಿಗೆ ಜಾಗೃತಿ ಮೂಡಿಸಬೇಕಾದ ಅಗತ್ಯ ಇದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎಚ್ ಕಾಳೀರಯ್ಯ ಮದ್ದೂರಿನಲ್ಲಿ ತಿಳಿಸಿದರು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಕರ್ನಾಟಕ ಜಾನಪದ ಪರಿಷತ್ ಸಂಕಲ್ಪ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಬಳ್ಳಾರಿ ಜಿಲ್ಲೆಯ ಸಿರಿಗೆರೆ ಧಾತ್ರಿ ರಂಗಸಂಸ್ಥೆ ಆಶ್ರಯದಲ್ಲಿ ಆಯೋಜಿಸಿದ್ದ ಶ್ರೀಕೃಷ್ಣ ಸಂಧಾನ ನಗೆ ನಾಟಕವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಗ್ರಾಮೀಣ ರಂಗಕಲೆಯನ್ನು ಉಳಿಸಿ ಬೆಳೆಸಬೇಕಾದ ಅಗತ್ಯತೆ ಇದ್ದು, ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಸಾಮಾಜಿಕ ಚಿಂತನೆ ಮತ್ತು ಜಾಗೃತಿಯುಳ್ಳ ಕಿರು ನಾಟಕಗಳನ್ನು ಕಲಿತು ಅಭಿನಯಿಸಬೇಕು ಹಾಗೂ ಬದುಕಿನ ವಾಸ್ತವ ಸತ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಎರಡು ಗಂಟೆಗಳ ಕಾಲ ನಡೆದ ಶ್ರೀಕೃಷ್ಣ ಸಂಧಾನ ನಗೆ ನಾಟಕವನ್ನು ವೀಕ್ಷಿಸಿ ವಿದ್ಯಾರ್ಥಿಗಳು ಮತ್ತು ಸಭಿಕರು ನಗೆ ಗಡಲಿನಲ್ಲಿ ತೇಲಿದರು.
ನಮ್ಮ ಧರ್ಮ. ಅದೇ ರೀತಿಯಲ್ಲಿ ನಾನು ಹಿಂದು ಮುಂದೆ ನೋಡ್ದೇನೆ ಆಯಿತು ನಮ್ಮ ಜೂನಿಯರ್ ಕಾಲೇಜಲ್ಲಿ ಮಾಡಿ ನಾನು ಹೇಳ್ತೀನಿ ಅಂತ ಹೇಳಿದೆ. ನಾನು ಕಿರಣ್ ಫೋನ್ ಮಾಡಿದ್ದೆ, ಈಗ ನಡೀತಾ ಇದೆ. ಅವರು ಒಂದು ನಾಟಕವನ್ನು, ಕೃಷ್ಣ ಸಂಧಾನ ನಗೆ ನಾಟಕ, ಈ ಕಡೆ ಪೌರಾಣಿಕ ಹೆಸರು, ಇದರಲ್ಲಿ ಒಂದು ಸಂದೇಶವನ್ನು ನಿಮಗೆ ನೀಡ್ತಕ್ಕಂಥದ್ದು, ನಿಮ್ಮ ಜೀವನದ ಬದುಕನ್ನು ಯಾವ ರೀತಿ ಕಟ್ಕೋಬೋದು ಅನ್ನೋದು ಈ ನಾಟಕದಲ್ಲಿ ಗೊತ್ತಾಗುತ್ತೆ ನಿಮಗೆ. ಚೆನ್ನಾಗಿದೆ ಅಂತ ನನಗೆ ನನಗಂತೂ ನೋಡೋಕ್ಕೆ ಭಾಗ್ಯ ಇಲ್ಲ. ನನಗೆ ತುರ್ತಾಗಿ ಹೋಗಬೇಕು, ನಾನು ಯಾವುದೇ ಕೆಲಸದ ಮೇಲೆ ಇಂದಲೇ ಬಂದದ್ದು. ಹಾಗಾಗಿ ನೋಡಿ ಮಕ್ಕಳು, ಈಗ ನಮ್ಮ ಅಂಬ್ರಳ್ಳಿ ಸ್ವಾಮಿಯವರು ಎಲ್ಲ ಮಕ್ಕಳೆಲ್ಲ ಕರೆದ್ರು, ಅದೇ ಒಬ್ಬ ಫಿಲಮ್ ಸ್ಟಾರ್ ಬಂದಿದ್ರೆ ಎಲ್ಲ ಬಂದು ಹಿಂಗೆ ಕೂತಿರೋರು ಇಲ್ಲಿ. ನೋಡಿ ಒಬ್ಬ ಕಲಾವಿದರು ನಿಜವಾಗ್ಲೂ ಅವರೆಲ್ಲ ಬಂದಿರೋದು ಈ ಥರ ಒಂದು ವೃತ್ತಿಯಿಂದಲೇ ಬಂದಿರೋದು. ಒಂದು ಮಗುನು ಕೂಡ ಕಾಲೇಜ್ ಮಕ್ಕಳು ನಿಲ್ಲಿಲ್ಲ ಇಲ್ಲಿ, ಎಲ್ಲ ಹೋದ್ರು. ನಮ್ಮ ಹೈಸ್ಕೂಲ್ ಮಕ್ಕಳು ಹೈಸ್ಕೂಲ್ ಮಕ್ಕಳು ಅಷ್ಟೇ, ಈಗ ನಮ್ಮ ಭಯಕ್ಕೆ ಅಥವಾ ಮಾಸ್ಟರ್ಗಳ ಭಯಕ್ಕೆ ಎಲ್ಲಿ ಕುಳ್ತಿದ್ರಿ ಅಲ್ವಾ? ಇಲ್ಲ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ರೆ ನೀವು ಯಾರು ಅವರಂಗೆ ಹೋಗ್ತಿದ್ರಿ. ಇದು ಈ ವಯಸ್ಸಿನಲ್ಲಿ ಈ ಕಲೆಗಳ ಬಗ್ಗೆ ನೀವು ತಿಳ್ಕೊಳ್ಬೇಕು. ಇದು ತುಂಬ ಅಪರೂಪವಾದಂಥ ಕಲೆ, ನಶಿಸಿ ಹೋಗ್ತಾ ಇದೆ. ಆದರೂ ಕೂಡ ಕಲಾವಿದರ ಸಂಘಗಳು ನಮ್ಮ ಮದ್ದೂರು ತಾಲೂಕಿನಲ್ಲೂ ಕೂಡ ಇದೆ, ಜನಪದ ಕಲಾ ಸಂಘ ಇದೆ. ಇವರೆಲ್ಲ ಆಗಾಗ್ಗೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಜೀವಂತವಾಗಿ ಇಟ್ಟಿದ್ದಾರೆ. ನೀವು ಮಂಡ್ಯಕ್ಕೆ ಹೋದ್ರೆ ಕಲಾಮಂದಿರದಲ್ಲಿ ಪ್ರತಿದಿನ ನೀವು ಪೌರಾಣಿಕ ನಾಟಕಗಳನ್ನ ನೋಡ್ಬೋದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಹಳ್ಳಹಳ್ಳಿಗಳಿಂದ ಬಂದು ನಾಟಕ ಆಡ್ತಾರೆ. ಎಷ್ಟು ಜನ ಸೇರ್ತಾರೆ ಅಂದ್ರೆ ಆ ಕಲಾ ಕಲಾ ಕಲಾವಿದರನ್ನ ಪ್ರೋತ್ಸಾಹಿಸ್ತಕ್ಕಂಥ ಇನ್ನು ಅನೇಕ ಕಲಾವಿದರು ಸಾವಿರಾರು ಜನ ಸೇರ್ತಾರಲ್ಲಿ. ಯಾಕೆ ಅವ್ರ ಕಲೆ ಕಲೆ ಒಂದು ಒಂಥರ ಮನ್ಸು ಕಂಡ್ಕೊಬಿಟ್ರೆ ಎಲ್ಲಿದ್ರು ಕರ್ಕೊಂಡು ಹೋಗುತ್ತೆ. ಈಗ ಮೊನ್ನೆ ಈಗ ನಮ್ಮ ಹಳೆ ಬಸ್ ಸ್ಟ್ಯಾಂಡಲ್ಲಿ ಆಡಿದ್ರು, ಎಲ್ಲ ಫ್ರೀಯಲ್ಲಿ ಆಡಿದ್ರು. ಒಬ್ಬೊಬ್ರು ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಯಾವ ದುಡ್ಡುಗೋಸ್ಕರ ಮಾಡಲಿಲ್ಲ. ನಮ್ಮ ನಮ್ಮಲ್ಲಿರ್ತಕ್ಕಂಥ ಕಲೆಯನ್ನ ತೋರಿಸ್ಬೇಕು, ಕಲೆಯನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತಕ್ಕಂಥದ್ದು. ಇವತ್ತು ಮದ್ದೂರು ತಾಲೂಕಿನಲ್ಲೂ ಕೂಡ ಕಲಾವಿದರ ಸಂಘನೂ ಕೂಡ ಇದೆ. ಅದರ ಅಡಿನಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ. ನೋಡಿ ಪಾಪ ಇವರು ನೋಡಿ ಬಳ್ಳಾರಿಯಿಂದ ಬಂದಿದ್ದಾರೆ, ಸಿರಿಗುರಿಯಿಂದ ಬಂದಿದ್ದಾರೆ.
ಎಂಥದ್ದು ಸಿರಿಗೆರೆ ಅವರು ನಿಜವಾಗ್ಲೂ ನಿಮಗೆ ಯಾವ ಉಚಿತವಾಗಿ ನಾಟಕವನ್ನ ಮಾಡ್ತಾ ಇದ್ದಾರೆ.
ಸಿರಿಗೆರೆ ಧಾತ್ರಿ ರಂಗಸಂ.
ಇದು ನಮಗೆ ನಾವು ಕೇಳಿದ್ವಿ, ಏನಪ್ಪ ಈಗ ನಾಟಕ ಮಾಡಿಸಿ ಅಂತ ಹೇಳ್ತೀರಿ, ಮಕ್ಕಳ ಕಡೆ ಏನು ದುಡ್ಡು ಕಾಸು ಏನು ಅನ್ನೋದಕ್ಕೆ ಅವೆಲ್ಲ ಏನು ಇಲ್ಲ ಅಂತ ಹೇಳಿದ್ರು. ಅದು ನಿಮಗೆ ಬಿಟ್ಟದ್ದು. ಆ ಥರದಲ್ಲಿ ಇವತ್ತು ಫ್ರೀ ಆಫ್ ಕಾಸ್ಟಲ್ಲಿ ಅವರು ಮಾಡ್ತಾ ಇದ್ದಾರೆ. ಅವರೊಂದು ಕಲಾ ತಂಡ ನೋಡಿ, ಎಲ್ಲಿಂದನೂ ಅವರು ಕಲೆಯನ್ನು ಇಡೀ ಕರ್ನಾಟಕದಾದ್ಯಂತ ಒಂದು ಸಂದೇಶವನ್ನು ಸಾರಿಕೊಂಡು ಇವತ್ತು ಮಕ್ಕಳಿಗೆ ಇದು ತೋರಿಸ್ಲಿಕ್ಕೆ ಬರ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಪುಟ್ಟಸ್ವಾಮಿ, ಕರ್ನಾಟಕ ಜಾನಪದ ಪರಿಷತ್ ತಾಲೂಕು ಅಧ್ಯಕ್ಷ ಚಾಮನಹಳ್ಳಿ ಮಂಜು, ಕರ್ನಾಟಕ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಜಿಲ್ಲಾಧ್ಯಕ್ಷ ಚಿಕ್ಕರಸಿನಕೆರೆ ಶಿವಲಿಂಗಯ್ಯ, ಪತ್ರಕರ್ತ ಹಾಗೂ ಸಂಘಟಕ ಬಿ ಎ ಮಧುಕುಮಾರ್, ಕರವೇ ತಾಲೂಕು ಅಧ್ಯಕ್ಷ ಅಶೋಕ್, ಪತ್ರಕರ್ತ ವೆಂಕಟೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.